ಇವತ್ತು ಎಲ್ಲ ಬಜರಂಗದಳ ಕಾರ್ಯಕರ್ತರಿಗೆ ನಾವು ಕರೆ ಕೊಡ್ತಾ ಇದ್ದೇವೆ, ಇನ್ನು ಮುಂದೆ ಮಂಗಳೂರಿನ ಮಸೀದಿಯ ಎದುರು ಭಾಗದಲ್ಲಿ ಅಕ್ರಮವಾಗಿ ನಮಾಜು ಮಾಡಿದರೆ ಬಜರಂಗದಳ ಕಾರ್ಯಕರ್ತರು ಆ ಭಾಗದಲ್ಲಿ ಹನುಮಾನ್ ಚಾಲೀಸ ಪಠನೆ ಮಾಡ್ತಾರೆ. ಇವತ್ತು ಪ್ರತಿಭಟನೆಯಲ್ಲಿ ಏನು ಧ್ವಜ ಇತ್ತು ಅದರ ಬದಲಿಗೆ ಅವರ ಕೈಯಲ್ಲಿ ದಂಡ ಇರುತ್ತೆ ಎಂಬ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾರೆ.
ನೀವೊಂದು ರೋಡ್ನಲ್ಲಿ ನಮಾಜ್ ಮಾಡ್ತೀರಿ, ರೋಡ್ನಲ್ಲಿ ನಮಾಜ್ ಮಾಡುವವರಿಗೆ ಉತ್ತರ ಪ್ರದೇಶದಲ್ಲಿ ಏನಾಗ್ತದೆ ಗೊತ್ತುಂಟು ನಿಮಗೆ, ಮಧ್ಯಪ್ರದೇಶದಲ್ಲಿ ಏನಾಗ್ತದೆ ಗೊತ್ತುಂಟು ನಿಮಗೆ. ಇದೇ ಪರಿಸ್ಥಿತಿ ಇಲ್ಲಿ ಆಗ್ಬೋದು. ನೀವು ಸರ್ಕಾರದ ವತಿಯಿಂದ ಮಾಡಲಿಕ್ಕಿಲ್ಲ, ಖಂಡಿತವಾಗಿಲ್ಲ. ಆದರೆ ಸಮಾಜ ಮಾಡಬಹುದು, ಸಮಾಜ ಮಾಡ್ಬೋದು. ನೀವು ಹೇಳ್ತೀರಿ ನಮಗೆ ಸಾಮಾಜಿಕ ಜಾಲತಾಣದಲ್ಲಿ ಅವರು ಪ್ರಶ್ನೆ ಮಾಡ್ತಾರೆ, ನೀವು ಗಣಪತಿ ಮೆರವಣಿಗೆ ಮಾಡ್ತೀರಿ, ಮತ್ತೊಂದು ಮೆರವಣಿಗೆ. ಸ್ವಾಮಿ, ನಾವು ಮೆರವಣಿಗೆ ಮಾಡಿ ಪರ್ಮಿಷನ್ ತೆಕ್ಕೊಂಡು ಮೆರವಣಿಗೆ ಮಾಡ್ತೇವೆ, ಇನ್ನು ಮುಂಚೆ ಮಾಡಿದ್ದೇವೆ, ಇನ್ನೂ ಕೂಡ ಮಾಡ್ತೇವೆ. ನೀವು ಪರ್ಮಿಷನ್ ತೆಕ್ಕೊಂಡು ನೀವು ಮೆರವಣಿಗೆ ನಿಮ್ಮದು ದಪ್ಪು ಮಾಡ್ತೀರಿ, ನಿಮ್ಮದು ಮೊಹರಂ ಮೆರವಣಿಗೆ ಮಾಡ್ತೀರಿ, ಮಾಡಿ, ಶಾಂತಿಯುತವಾಗಿ ಮಾಡಿ. ಇದು ಹಾಗಲ್ಲ. ಬಂದರು, ಅಲ್ಲಿ ಚಾಪೆ ಹಾಕಿದ್ರು, ವೆಹಿಕಲನ್ನು ಮಾರ್ಗದಲ್ಲಿ ಬಿಟ್ಟರು. ವೆಹಿಕಲ್ ನೀವು ನೋಡಿದಿರಿ, ವೆಹಿಕಲ್ ಮತ್ತೆ ಹೋಗ್ಲಿಕ್ಕಿಲ್ಲ ಯಾರಿಗೂ, ಅದು ಪೂರ್ವ ಸೂಚನೆ ಇಲ್ಲ, ಕೂಡಲೇ ಬಂದು ಹಾಕಿದ್ರು. ಈ ಹಿಂದೆ ಒಮ್ಮೆ ಬಾವುಟಗುಡ್ಡೆಯಲ್ಲಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು. ಇನ್ನೂ ಹೇಳ್ತೇನೆ, ಇದು ನಡೀಲಿಕ್ಕಿಲ್ಲ. ಯಾವುದು ಮಾರ್ಗದಲ್ಲಿ ನಮಾಜು ಮಾಡಿದ್ದು ನಡೀಲಿಕ್ಕಿಲ್ಲ.
ಪೊಲೀಸ್ ಅಧಿಕಾರಿಗಳಿಗೆ ಒಂದು ಮಾತನ್ನು ಹೇಳಬೇಕು, ಆ ಏನು ಬಾಲಿಕಾಶ್ರಮ ರೋಡಿನಲ್ಲಿರುವ ಆ ಮಸೀದಿ, ಆ ಮಸೀದಿಯ ಅಕ್ಕಪಕ್ಕದಲ್ಲಿರುವ ಎಲ್ಲ ಫ್ಲಾಟ್ಗಳಲ್ಲಿ ಯಾರು ತುಂಬಿದ್ದಾರೆ ಅಂದ್ರೆ ಪ್ರಶಾಂತ್ ಪೂಜಾರಿನ ಹತ್ಯೆ ಪ್ರಕರಣದ ಆರೋಪಿ ಕೂಡ ಇದ್ದದ್ದು ಅದೇ ಫ್ಲಾಟಿನಲ್ಲಿ. ಮಂಗಳೂರಿನಲ್ಲಿ ರಾಷ್ಟ್ರೀಯ ತನಿಖಾ ದಳ ಬಂದು ರೈಡ್ ಮಾಡಿದಾಗ ಅಲ್ಲಿ ಶಂಕಿತ ಭಯೋತ್ಪಾದಕ ಸಿಕ್ಕಿದ್ದು ಕೂಡ ಅದೇ ಫ್ಲಾಟಿನಲ್ಲಿ. ದೇಶದ್ರೋಹಿ ಸಂಘಟನೆ PFI ಬಂದಾದಾಗ ಅಲ್ಲಿ PFIನ ಒಬ್ಬ ಪ್ರಭಾವಿ ಮುಖಂಡ ಅಡಗಿ ಕೂತದೆ ಕೂಡ ಅದೇ ಫ್ಲಾಟಿನಲ್ಲಿ, ಅದೇ ಮಸೀದಿಯ ಪಕ್ಕದಲ್ಲಿ. ಇವತ್ತು ನಾವು ಪೊಲೀಸ್ ಅಧಿಕಾರಿಗಳ ಜೊತೆ ನಾವು ಇವತ್ತು ಹೇಳ್ತಾ ಇದ್ದೇವೆ, ನಮಗೆ ಇವತ್ತು ಅಲ್ಲಿ ಸಂದೇಹ ಇದೆ, ಅಲ್ಲಿ ದೇಶ ವಿರೋಧಿ ಕೃತ್ಯ ಮಾಡುವ ಪ್ರತಿಯೊಬ್ಬರು ಕೂಡ ಆ ಮಸೀದಿಯ ಅಕ್ಕಪಕ್ಕದಲ್ಲಿ ಇದ್ದಾರೆ, ಅದರ ಮೇಲೆ ಕಾನೂನು ಕ್ರಮ ಆಗಬೇಕು ಅಂತ. ಇವತ್ತು ಪೊಲೀಸ್ ಅಧಿಕಾರಿಗಳಿಗೆ ಮತ್ತೊಂದು ಪ್ರಶ್ನೆ ಕೇಳ್ತಿದ್ದೇವೆ. ಸುಮಾರು 30-40 ವರ್ಷಗಳಿಂದ ಆ ರೋಡ್ ಬಾಲಿಕಾಶ್ರಮ ರೋಡು ಅಂತ ಇತ್ತು, ಇವತ್ತು ಅದು ಬೋರ್ಡ್ ಇಲ್ಲ, ಆಗ ತೆಗೆದವರು ಯಾರು? ಅದೇ ಮಸೀದಿಯ ಏನು ಮೌಲ್ಯಗಳು ಯಾರಿದ್ದಾರೆ, ಆ ಮಸೀದಿಯ ಜಮಾತಿಗಳ ಪ್ರಮುಖರು ಯಾರಿದ್ದಾರೆ, ಅವರೇ ಇವತ್ತು ಆ ಬೋರ್ಡನ್ನು ತೆಗೆದಿದ್ದಾರೆ. ಇವತ್ತು ಪ್ರಶ್ನೆ, ಇವರು ಪೊಲೀಸ್ ಅಧಿಕಾರಿ ಹತ್ರ ಪ್ರಶ್ನೆ ಮಾಡ್ಬೇಕಲ್ವಾ?
ಇವತ್ತು ಪ್ರಶ್ನೆ ಮಾಡಿದ ವಿಶ್ವ ಹಿಂದೂ ಪರಿಷತ್ನ ಪ್ರಮುಖರ ಮೇಲೆ ಕೇಸನ್ನು ಮಾಡ್ತಾರೆ. ಪೊಲೀಸರಿಗೆ ಒಂದು ಮಾತು ಗೊತ್ತಿರಲಿ, ಒಬ್ಬ ಶರಣ್ ಪಂಪ್ವೆಲ್ ಮೇಲೆ ಕೇಸ್ ಹಾಕಿ ಅವರ ಕೆಲಸ ಮಾಡುವುದನ್ನು ನೀವು ಸುಮ್ಮನೆ ಕೂತ್ಕೊಳ್ಳಿಸಬಹುದು ಎಂದು ನೀವು ಭಾವಿಸಿದ್ರೆ ಅದು ನಿಮ್ಮ ಭ್ರಮೆ. ಯಾಕೆಂದ್ರೆ ಅವರು ಹೇಳಿದ ಹನುಮಾನ್ ಚಾಲೀಸ ಪಠಣ ಏನು ಹೇಳಿದ್ದಾರೆ, ಶುಕ್ರವಾರದ ದಿನ ನಾವು ಹನುಮಾನ್ ಚಾಲೀಸ ಪಠಣ ಮಾಡ್ತೇವೆ ಎಂದು ಏನು ಹೇಳಿದ್ದಾರೆ, ಇವತ್ತು ಕೇವಲ ಸಾಂಕೇತಿಕವಾಗಿ ಇಲ್ಲಿ ನಾವು ಇವತ್ತು ಸೇರಿದ್ದೇವೆ. ಇನ್ನು ಮುಂದೆ ಅಂತಹ ಘಟನೆಗಳು ನಡೆದ್ರೆ ಇಲ್ಲಿ ಎಲ್ಲ ಸೇರಿದ ಎಲ್ಲ ಕಾರ್ಯಕರ್ತರು ಆ ಮಸೀದಿಯ ಮುಂದೆ ಖಂಡಿತವಾಗಿಯೂ ಹನುಮಾನ್ ಚಾಲೀಸ ಪಠಣ ಮಾಡೇ ಮಾಡ್ತಾರೆ. ಇವತ್ತು ಕೈಯಲ್ಲಿ ಕೇವಲ ಧ್ವಜ ಇದೆ, ಆದ್ರೆ ಇನ್ನೊಂದು ಸಲ ಹನುಮಾನ್ ರಸ್ತೆ ಬದಿಯಲ್ಲಿ ನಮಾಜು ಮಾಡಿದ್ರೆ ಕೈಯಲ್ಲಿ ಧ್ವಜ ಇರಲ್ಲ, ಬದಲಾಗಿ ಕೈಯಲ್ಲಿ ದಂಡ ಇರುತ್ತೆ. ನೀವು ಆಲೋಚನೆ ಮಾಡಿ. ಈ ಮಂಗಳೂರಿನ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಂತ ಪೊಲೀಸ್ ಇಲಾಖೆ ಈ ಬಗ್ಗೆ ಗಮನ ಹರಿಸಬೇಕು. ವಿಶ್ವ ಹಿಂದೂ ಪರಿಷತ್ ಬಜರಂಗದಳಾಗಿರ್ಬೋದು ಅಥವಾ ಎಲ್ಲ ಹಿಂದೂ ಸಮಾಜ ಯಾವುದೇ ಒಂದು ಕಾರ್ಯಕ್ರಮ ನಡೆಸುತ್ತಿದ್ರು ಕೂಡ ಪೊಲೀಸರ ಅನುಮತಿಯನ್ನು ತೆಗೆದುಕೊಂಡು ನಡೆಸ್ತಿತ್ತು. ಹಾಗೆ ಇವತ್ತು ಕೂಡ ಇಂದು ಕೂಡ ನಡೆಸ್ತಾ ಬಂದಿದೆ. ಹಾಗೆ ಮುಸಲ್ಮಾನರು ನಡೆಸುವಂತಹ ಕೂಡ ಈ ನಮಾಜು ಕೂಡ ಇನ್ನು ಮುಂದೆ ಕೂಡ ಪೊಲೀಸರ ಅನುಮತಿಯ ಮೂಲಕನೇ ನಡೀಬೇಕು. ಬಾವುಟಗುಡ್ಡೆ ಆಗಿರ್ಬೋದು, ಪಂಪಲ್ ಆಗಿರ್ಬೋದು, ಅತ್ತಾವರದಂಥ ಜಾಗ ಆಗಿರ್ಬೋದು, ಎಲ್ಲ ಶುಕ್ರವಾರ ದಿನ ಮಧ್ಯಾಹ್ನ ದಿನ ಬಂದ್ ಮಾಡ್ತಾರೆ, ರೋಡ್ಗಳನ್ನು ಬಂದ್ ಮಾಡ್ತಾರೆ. ಇನ್ನು ಮುಂದೆ ಅದು ನಡಿಬಾರ್ದು. ಇನ್ನು ಮುಂದೆ ಅದು ನಡೀದ್ರೆ ನಮಾಜ್ ಮಾಡಲಿಕ್ಕೆ ಯಾರ ಅನುಮತಿ ಬೇಕಿಲ್ಲ ಅಂತ ಪೊಲೀಸರು ಹೇಳ್ತಾರೆ. ಇನ್ನು ಮುಂದೆ ಹನುಮಾನ್ ಚಾಲೀಸ ಪಠಣ ಮಾಡಲಿಕ್ಕೆ ಕೂಡ ಯಾರ ಅನುಮತಿ ಕೂಡ ನಾವು ತೆಗೆದುಕೊಳ್ಳುವುದಿಲ್ಲ. ಇನ್ನು ಮುಂದೆ ರೋಡಿನಲ್ಲಿ ನಮಾಜು ಯಾವುದೇ ಒಬ್ಬ ಮುಸಲ್ಮಾನ ಮಾಡಿದ್ರೆ ಬಜರಂಗದಳ ಪ್ರತಿಯೊಂದು ಮಸೀದಿಯ ಮುಂದೆ ಕೂಡ ಹನುಮಾನ್ ಚಾಲೀಸ ಪಠಣ ಮಾಡುತ್ತದೆ ಎಂಬ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ, ಈ ಮಂಗಳೂರಿನಲ್ಲಿ ಶಾಂತಿ ಕಾಪಾಡಲಿಕ್ಕೆ ಏನೆಲ್ಲ ಪೊಲೀಸ್ ಅಧಿಕಾರಿಗಳ ಸಹಾಯ ಬೇಕು ಅದನ್ನೆಲ್ಲ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಮಾಡ್ತದೆ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವ ಮೊದಲು ಬಜರಂಗ ದಳವನ್ನು ನಿಷೇಧ ಮಾಡ್ತೇವೆ ಎಂಬ ಪ್ರಣಾಳಿಕೆಯನ್ನು ಹೇಳಿಕೆಯನ್ನು ಕೊಟ್ಟಿದ್ದರು. ಅದರ ಮುಂದುವರಿದ ಭಾಗ ಈ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಹನುಮಾನ್ ಚಾಲೀಸ ಹಾಡುವ ಹೇಳಿದ್ದಕ್ಕೆ ಅಥವಾ ಹಾಡಿದ್ದಕ್ಕೆ ಹಿಂದೂ ಕಾರ್ಯಕರ್ತನ ಮೇಲೆ, ಹಿಂದೂ ಯುವಕನ ಮೇಲೆ ಹಲ್ಲೆ ಆಗ್ತದೆ. ಜೈ ಶ್ರೀರಾಮ್ ಘೋಷಣೆ ಹಾಕಿದ್ದಕ್ಕೆ ಹಲ್ಲೆ ಆಗುತ್ತೆ. ಹಿಂದೂ ಕಾರ್ಯಕರ್ತರ ಮೇಲೆ ನಿರಂತರ ಹಲ್ಲೆ ಆಗುತ್ತೆ. ಹಿಂದೂ ನಾಯಕರ ಮೇಲೆ ಕೇಸು ದಾಖಲಾಗುತ್ತೆ. ಆನಂತರ ಮಂಗಳೂರಿನ ಮುಡುಪಿನಲ್ಲಿ ರೋಡನ್ನು ಬಂದ್ ಮಾಡಿಸಿ ಅಲ್ಲಿ ಇಫ್ತಾರ್ ಕೂಟವನ್ನು ನಡೆಸಿ ನಾವು ಯಾವುದಕ್ಕೂ ಬಗ್ಗುವುದಿಲ್ಲ, ನಮಗೆ ಕಾಂಗ್ರೆಸ್ ಸರ್ಕಾರ ಇದೆ ಎಂಬ ಒಂದೇ ಒಂದು ಕಾರಣಕ್ಕಾಗಿ ಇವತ್ತು ಮಂಗಳೂರಿನ ಕಂಕನಾಡಿಯಲ್ಲಿ ರೋಡನ್ನು ಬಂದ್ ಮಾಡಿ ನಮಾಜನ್ನು ಮಾಡಿರ್ತಾರೆ. ಬಜರಂಗದಳ ಮತ್ತು ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕರ್ತರು ಕದ್ರಿ ಪೊಲೀಸ್ ಠಾಣೆಗೆ ಹೋಗಿ ಮನವಿಯನ್ನು ಸಲ್ಲಿಸಿ ಇದರ ಮೇಲೆ ಕೇಸು ದಾಖಲು ಮಾಡಬೇಕು ಎಂದು ಮನವಿಯನ್ನು ಮಾಡಿದಾಗ ಪೊಲೀಸರು ಸುಮೋಟೋ ಕೇಸನ್ನು ದಾಖಲು ಮಾಡ್ತಾರೆ. ಆದರೆ ಆ ನಂತರ ವಿಶ್ವ ಹಿಂದೂ ಪರಿಷತ್ನ ಪ್ರಾಂತ ಸಹಕಾರ್ಯದರ್ಶಿಗಳಾದ ಶರಣ್ ಪಂಪ್ವೆಲ್ ಅವರು ಒಂದು ಪತ್ರಿಕಾ ಹೇಳಿಕೆಯನ್ನು ಕೊಡ್ತಾರೆ. ಇನ್ನು ಮುಂದೆ ಅಂದರೆ ಈ ಶುಕ್ರವಾರ ಅದೇ ಮಸೀದಿಯಲ್ಲಿ ನಮಾಜ್ ಏನಾದರೂ ಮಾಡಿದರೆ ನಾವು ಹನುಮಾನ್ ಚಾಲೀಸ ಪಠಣ ಮಾಡ್ತೇವೆ ಎಂಬ ಹೇಳಿಕೆಯನ್ನು ಕೊಡ್ತಾರೆ. ಆ ಹೇಳಿಕೆಯನ್ನು ಆಧರಿಸಿ ಪೊಲೀಸ್ ಇಲಾಖೆ ಅವರ ಮೇಲೆ ಕ್ರಿಮಿನಲ್ ಕೇಸು ದಾಖಲೆ ಮಾಡುತ್ತೆ. ನಮಾಜು ಮಾಡಿದವರ ಮೇಲೆ ಬಿ ರಿಪೋರ್ಟು ಆಗುತ್ತೆ. ಯಾರು ಆ ಸುಮೋಟೋ ಕೇಸನ್ನು ದಾಖಲು ಮಾಡ್ತಾರೆ ಪೊಲೀಸ್ ಅಧಿಕಾರಿ, ಅವರನ್ನು ಕಡ್ಡಾಯ ರಜೆಗೆ ಕಳಿಸ್ತಾರೆ. ಇವತ್ತು ನಾವು ಪೊಲೀಸ್ ಇಲಾಖೆಯನ್ನು ಪ್ರಶ್ನೆ ಮಾಡಬೇಕು. ಹಾಗಾದರೆ ಪ್ರಶ್ನೆಗೆ ನ್ಯಾಯ ಕೇಳುವುದು ತಪ್ಪಾ? ಇವತ್ತು ಶರಣ್ ಪಂಪ್ವೆಲ್ ಅವರು ಏನು ಹನುಮಾನ್ ಚಾಲೀಸ ಪಠಣ ಮಾಡಬೇಕು ಎಂದು ಕರೆ ಕೊಟ್ಟಿದ್ದಾರೆ. ಇವತ್ತು ಎಲ್ಲ ಬಜರಂಗದಳ ಕಾರ್ಯಕರ್ತರಿಗೆ ನಾವು ಕರೆ ಕೊಡ್ತಾ ಇದ್ದೇವೆ. ಇನ್ನು ಮುಂದೆ ಮಂಗಳೂರಿನ ಮಸೀದಿಯ ಎದುರು ಭಾಗದಲ್ಲಿ ಅಕ್ರಮವಾಗಿ ನಮಾಜು ಮಾಡಿದರೆ ಬಜರಂಗದಳ ಕಾರ್ಯಕರ್ತರು ಆ ಭಾಗದಲ್ಲಿ ಹನುಮಾನ್ ಚಾಲೀಸ ಪಠಣ ಮಾಡ್ತಾರೆ. ಇವತ್ತು ಪ್ರತಿಭಟನೆಯಲ್ಲಿ ಏನು ಧ್ವಜ ಇತ್ತು ಅದರ ಬದಲಿಗೆ ಅವರ ಕೈಯಲ್ಲಿ ದಂಡ ಇರುತ್ತೆ ಎಂಬ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾರೆ. ನಾವು ಬಜರಂಗದಳ ಕಾರ್ಯಕರ್ತರು ನಾವು ಇವತ್ತು ಕೊಡ್ತಾ ಇದ್ದೇವೆ. ಅದರ ಜೊತೆ ಇವತ್ತು ನಮಾಜು ಮಾಡಲಿಕ್ಕೆ ಯಾವುದೇ ಅನುಮತಿಯ ಅವಶ್ಯಕತೆ ಇಲ್ಲ ಎಂದು ಪೊಲೀಸ್ ಅಧಿಕಾರಿಗಳು ಹೇಳ್ತಾರೆ. ಹಾಗಾದರೆ ಇನ್ನು ಮುಂದೆ ರೋಡಿನಲ್ಲಿ ಹನುಮಾನ್ ಚಾಲೀಸ ಪಠಣ ಮಾಡಬೇಕಾದ್ರೂ ಕೂಡ ಯಾವುದೇ ರೀತಿಯ ಅನುಮತಿಯ ಅವಶ್ಯಕತೆ ಬರುವುದಿಲ್ಲ ಎಂದು ನಾನು ಅನಿಸ್ತೇನೆ. ಈ ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣಿಸಬೇಕು. ಇವತ್ತು ಆ ಮಸೀದಿಯ ಭಾಗದಲ್ಲಿ ಆ ಅಕ್ಕಪಕ್ಕದಲ್ಲಿರುವ ಫ್ಲ್ಯಾಟ್ಗಳಲ್ಲಿ ಏನಿತ್ತು ಕಾನೂನು ಬಾಹಿರ ದೇಶ ವಿರೋಧಿ ಕೃತ್ಯಗಳು ಏನು ಭಾಗಿಯಾಗಿದ್ದರು ಅವರನ್ನೆಲ್ಲ ಬಂಧಿಸಿದ್ದು ಆ ಮಸೀದಿಯ ಅಕ್ಕಪಕ್ಕದಲ್ಲಿ. ಹಾಗಾಗಿ ಪೊಲೀಸ್ ಇಲಾಖೆ ಇದನ್ನು ಏನು ಹೇಳ್ತಾರೆ, ಗಂಭೀರವಾಗಿ ಪರಿಗಣಿಸಬೇಕು. ಈ ಸುಮೋಟೋ ಕೇಸು ದಾಖಲೆ ಏನು ಮಾಡಿದ್ದಾರೆ, ಬಿ ರಿಪೋರ್ಟ್ ಏನು ಹಾಕಿದ್ದೀರಾ, ಅದನ್ನು ವಾಪಸ್ಸು ಕೇಸು ದಾಖಲಾಗಿ ಮಾಡಬೇಕು. ಮತ್ತು ಶರಣ್ ಪಂಪ್ವೆಲ್ ಮೇಲೆ ಹಾಕಿದಂಥ ಕೇಸನ್ನು ಕೂಡ ವಾಪಸ್ ತೆಗಿಬೇಕು ಅಂತ ಈ ಮಾಧ್ಯಮದ ಮೂಲಕ ನಾನು ಕೇಳಿಕೊಳ್ತೇನೆ.
ನವರಾತ್ರಿ ಹಬ್ಬ ಮುಗೀತು, ದೀಪಾವಳಿ ಹಬ್ಬ ಬಂದೇ ಬಿಟ್ಟಿದೆ. ಹಬ್ಬಕ್ಕೆ ಪಟಾಕಿ ಎಷ್ಟು ಇಂಪಾರ್ಟೆಂಟೋ ಅಷ್ಟೇ ಇಂಪಾರ್ಟೆಂಟು ಹೊಸ ಬಟ್ಟೆ. ಅದಕ್ಕೋಸ್ಕರ ಹೊಸ ಬಟ್ಟೆ ಖರೀದಿಗೋಸ್ಕರ ನಾನು ಉಜಿರೆಯ ದುರ್ಗಾ ಟೆಕ್ಸ್ಟೈಲ್ಸ್ಗೆ ಬಂದಿದ್ದೀನಿ. ಇಲ್ಲಿ ಬೇರೆ ಫೆಸ್ಟಿವಲ್ ಪ್ರಯುಕ್ತ ಮೆಗಾ ಆಫರ್ ನಡೀತಾ ಇದೆ. ಬನ್ನಿ ಹಾಗಾದ್ರೆ ನನಗೆ ಬೇಕಾಗಿರುವಂತಹ ಬಟ್ಟೆಗಳು ಇಲ್ಲಿ ಸಿಗುತ್ತಾ ಅನ್ನೋದನ್ನ ನೋಡ್ಕೊ ಬರೋಣ.
ವಾವ್, ಈ ಸಾರಿ ಚೆನ್ನಾಗಿದೆ. ಹಬ್ಬಕ್ಕಂತೂ ಹೇಳ್ ಮಾಡಿಸಿರೋ ಥರ ಇದೆ. ಬಾರ್ಡರ್ ಕೂಡ ಚೆನ್ನಾಗಿದೆ ನೋಡಿ, ಕಲರ್ ಕಾಂಬಿನೇಷನ್ ಇರ್ಬೋದು. ವಾವ್, ಹಬ್ಬಕ್ಕಂತೂ ನನಗೆ ಬೇಕಾಗಿರೋ ಬಟ್ಟೆ ಸಿಕ್ಕಿದ್ದಾಯ್ತು ಉಜಿರೆಯ ದುರ್ಗಾ ಟೆಕ್ಸ್ಟೈಲ್ಸ್ನಲ್ಲಿ. ನೀವು ಯಾಕೆ ತಡ ಮಾಡ್ತಾ ಇದ್ದೀರಾ? ನೀವು ಕೂಡ ಇಂದೇ ಉಜಿರೆಯ ದುರ್ಗಾ ಟೆಕ್ಸ್ಟೈಲ್ಸ್ಗೆ ಭೇಟಿ ನೀಡಿ.
ಒಂದು ನೆಕ್ಸ್ಟ್ ಬನ್ನಿ ಆಯಿತಾ?
ಓಕೆ yes sir, thank you.
ನಮಗೆ support ಮಾಡಿ, ಬೇರೆ Customer ಎಲ್ಲ ಇದ್ದರೆ ಹೇಳಿ.
ಓಕೆ ಸರ್, ಖಂಡಿತ ಖಂಡಿತ ಸರ್, thank you.
ನಿಮ್ಮ ಸಪೋರ್ಟ್ ಯಾವಾಗಲೂ ಬೇಕು ನಮಗೆ. Thank you.